ಚೀಟಿ ವ್ಯವಹಾರದಲ್ಲಿ ಎರಡು ಕೋಟಿ ದೋಖಾ, ಜನ ಕಂಗಾಲು. ನಗರದಲ್ಲಿ ವಾಸವಾಗಿದ್ದುಕೊಂಡು ಚೀಟಿ ಕಟ್ಟಿ ಅದರಿಂದ ದುಡ್ಡು ಬರುತ್ತೆ ಅಂತ ನೀವೇನಾದ್ರೂ ಕನಸು ಕಾಣುತ್ತಿದ್ರೆ ಬೀದಿಗೆ ಬರೋದಂತೂ ನಿಜ. ಇಲ್ಲೊಬ್ಬ ಅಸಾಮಿ ತನ್ನ ನಂಬಿ ಚೀಟಿ ಹಾಕಿದವರಿಗೆ ಮೂರು ನಾಮ ಹಾಕಿ ಪರಾರಿಯಾಗಿದ್ದಾನೆ. ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಹೌದು, ಹೀಗೆ ಮನೆ ಒಂದರ ಮುಂದೆ ದಿಕ್ಕು ತೋಚದಂತೆ ನಿಂತಿರುವ ನೂರಾರು ಮಂದಿ. ಇಷ್ಟು ತಿಂಗಳು ಕಷ್ಟಪಟ್ಟು ಕಟ್ಟಿದ ಚೀಟಿ ಹಣ ಪರರ ಸ್ವತ್ತು ಆಯ್ತಲ್ಲ ಅನ್ನೋ ವೇದನೆ. ಮತ್ತೊಂದೆಡೆ ಈ ಮನೆಗಳಿಗೆ ತಾವು ವಾರಸುದಾರನ ಅನ್ನೋ ಆಲೋಚನೆಯೇ ಇನ್ನು ಕೆಲವರಿಗೆ. ಈ ದೃಶ್ಯಗಳೆಲ್ಲ ಕಂಡು ಬಂದಿದ್ದು ರಾಮಮೂರ್ತಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿ ವಿಜಾನಾಪುರದಲ್ಲಿ. ಈ ಜನರ ತಲೆನೋವಿಗೆ ಕಾರಣವಾಗಿದ್ದು ಸೈದ್ಬೇಕ ಪಾಷಾ ಎಂಬ ವ್ಯಕ್ತಿ. ಜೆಎಸ್ ಎಂಟರ್ಪ್ರೈಸಸ್ ಹೆಸರಿನಲ್ಲಿ mini chits and finance service and business auxiliary services ನಡೆಸುತ್ತಿದ್ದ ಈತ ಇವರೆಲ್ಲರ ಹಣ ಹೊತ್ತು ಪರಾರಿಯಾಗಿದ್ದಾನೆ. ಇವನನ್ನ ಹಣ ಕಟ್ಟಿದವರು ಪಾಡು ಪಾಳು ಬಿದ್ದಂತೆ ಆಗಿದೆ. ಇನ್ನು ಈ ಸೈದಿಕ್ ಪಾಷಾ ಎಂಬಾತನ ಬಳಿ ಸುಮಾರು ಎಂಬತ್ತರಿಂದ ತೊಂಬತ್ತು ಮಂದಿಯಷ್ಟು ಚೀಟಿಗೆ ವ್ಯವಹಾರ ಮಾಡುತ್ತಿದ್ರು. ಒಬ್ಬರು ತಿಂಗಳಿಗೆ ಐದು ಸಾವಿರ, ಮತ್ತೊಬ್ಬರು ಮೂವತ್ತು ಸಾವಿರ, ಹೀಗೆ ಅನೇಕರು ಈತನ ಬಳಿ ಸಾವಿರಾರು ರೂಪಾಯಿ ವ್ಯವಹಾರ ಮಾಡುತ್ತಿದ್ರು. ಚೀಟಿನೂ ಮುಗಿತು, ಆದ್ರೆ ದುಡ್ಡು ಮಾತ್ರ ಕೊಡದೆ ಕಳೆದ ಆರು ಏಳು ತಿಂಗಳಿಂದ ಜನರಿಗೆ ಸತಾಯಿಸುತ್ತಿದ್ದ. ಚೀಟಿ ಹಣ ಕೇಳಲು ಹೋದ್ರೆ ನಾನು ನೇಣು ಬಿಗಿದುಕೊಂಡು ಸಾಯುತ್ತೇನೆ ಅಂತ ಎದುರಿಸುತ್ತಿದ್ದ. ಜೊತೆಗೆ ತನ್ನ ಮನೆಯನ್ನ ಮೂವರಿಗೆ ಮಾರಿ ಹಣ ಪಡೆದು ರಿಜಿಸ್ಟರ್ ಮಾತ್ರ ಮತ್ತೆ ಬೇರೆ ಯಾರೋ ಐವರ ಹೆಸರಿಗೆ ಮಾಡಿಸಿ ಯಾರಿಗೂ ಹಣ ನೀಡದೆ ಕಣ್ಮರೆಯಾಗಿದ್ದಾನೆ. ಮೋಸ ಹೋದವರು ಸೈದಿಕ ಪಾಷಾಗೆ ಸೇರಿದ ಬಾಡಿಗೆ ಮನೆಯನ್ನ ಖಾಲಿ ಮಾಡಿಸಿ ಮನೆಗಳಿಗೆ ಬೀಗ ಹಾಕಿದ್ದಾರೆ. ಒಟ್ಟಾರೆ ಇಂತಹ ಘಟನೆಗಳು ನಗರದಲ್ಲಿ ಹೆಚ್ಚಾಗುತ್ತಿದ್ದು, ಇಂತಹ ಖತರ್ನಾಕ್ ಆಸಾಮಿಗಳನ್ನ ಪತ್ತೆ ಹಚ್ಚಿ ಕಾನೂನು ಕ್ರಮ ಕೈಗೊಳ್ಳಬೇಕಿದೆ.
ಹೆಸರು ಇಮ್ರಾನ್ ಅಂತ. ನಾನು ಚೀಟಿ ಹಾಕಿದ್ದೀನಿ. ತಿಂಗಳಿಗೆ ಮೂವತ್ತು ಸಾವಿರ ಕಟ್ಟೋದು ನಾನು, ನನ್ನ ತಮ್ಮ. ಒಂದು ವರ್ಷ ಹದಿನಾರು ತಿಂಗಳು ಚೀಟಿ ಅದು, ಇಪ್ಪತ್ತು ಚೀಟಿ ಅದು. ಒಂದು ಆರು ನಾಲ್ಕು ಚೀಟಿ ಹೋದ್ರೆ ಕೂಡ ಹದಿನಾರು ಚೀಟಿ. ನಾವು ಚೀಟಿ ಕಾಸೆಲ್ಲ ಕೊಟ್ಟಿದ್ದೀವಿ. ಮನೆ ಬೀಗ ಹಾಕ್ಬಿಟ್ಟು ಓಡೋಗ್ಬಿಟ್ಟಿದ್ದಾನೆ. ಈಗ ಮನೆ ಹತ್ರಕ್ಕೆ ಹೋದ್ರೆ ಯಾರೋ ಯಾರೋ ಇಲ್ಲ, ಹಾಗೆ ಹಿಂಗೆ ಅಂತಾರೆ. ಅವ್ರ ಅಪ್ಪನ ಬಂದುಬಿಟ್ಟು ಸೈನ್ ಹಾಕಿದ್ದಾರೆ. ಅವ್ರ ಅಪ್ಪನ ದುಡ್ಡು ಇಸ್ಕೊಂಡು ಹೋಗಿದ್ದಾರೆ ನಮ್ಮ ಮನೆಗೆ ಬಂದು.
ಯಾವ ನಂಬಿಕೆ ಮೇಲೆ ನೀವು ಚೀಟಿ ಹಾಕಿದ್ರಿ?
ಒಂದು ನಂಬಿಕೆ ಮೇಲೆ ಹಾಕಿರೋ ಸರ್. ಅವ್ರು ಅವರು ಅವ್ರ ಅಪ್ಪ ಬಂದ್ಬಿಟ್ಟು ಆಮೇಲೆ ನಮ್ಗೆ ಗೊತ್ತಿಲ್ಲ, ನಾನು ನಾನೇನು ಮಾಡಬೇಕು, ನನ್ಗೆ ಗೊತ್ತಿಲ್ಲ, ಹಂಗೆ ಹಿಂಗೆ ಅಂದರು ಅವರು.
ಅದೇ ಪಿ ಜಿ ಒಳಗೆ ಇರೋದು
ಎಷ್ಟು
ವಿಜಯನಪುರದಲ್ಲಿ ಗೌರ್ಮೆಂಟ್
ನಾವು.
ಲಕ್ಷ ಚೀಟಿ ಹಾಕಿದ್ರಿ?
ಒಂದು ಚೀಟಿ ಬಂದುಬಿಟ್ಟು ಒಂದು ಲಕ್ಷ ರೂಪಾಯಿದು ಐದು ಸಾವಿರ ಕಟ್ಟೋದು ತಿಂಗಳಿಗೆ. ಆರು ಚೀಟಿ ಹಾಕಿದ್ದೀನಿ ನಾನು.
ಓಕೆ.
ಅವನು ಹೋಗೋವಾಗ ಒಂದು ಹತ್ತು ದಿವಸ ಹೋಗ್ತಾನೆ ಅಂದರೆ ಒಂದು ಲಕ್ಷ ಐದು ಸಾವಿರ ಕೊಟ್ಟಿದ್ದೀನಿ ಅವನು ಹೋಗೋವಾಗ.
ಎಲ್ಲಿ ಹೋಗ್ತಿದ್ರು?
ಅವನು ಎಲ್ಲ ಫ್ಯಾಮ್ಲಿ ಹೋಗ್ತಾ ಇದ್ದೀನಿ, ನಿನಗೆ ಚೀಟಿ ನಾನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಚೀಟಿ ಕಾಸೆಲ್ಲ ಎತ್ಕೊಂಡು ಹೋಗಿದ್ದಾನೆ. ಟೋಟಲ್ ನನಗೆ ಏಳು ಲಕ್ಷ ಕೊಡಬೇಕು. ಹದಿನೈದು ಲಕ್ಷದಲ್ಲಿ ಮೈನಸ್ ಎಲ್ಲ ಮಾಡಿ ಅವನು ನನಗೆ ಏಳು ಲಕ್ಷ ಕೊಡಬೇಕು ಸರ್.
ಎಷ್ಟು ಜನ ಹಾಕಿದ್ರು ಟೋಟಲ್ ಆಗಿ ಅಂತ?
ಸರ್ ಟೋಟಲ್ ಆಗಿ ಒಂದು ನೂರು ಜನ ಹಾಕಿದ್ದಾರೆ ಸರ್ ಚೀಟಿ ಅವ್ರ ಹತ್ರ. ನೂರು ನೂರು ಜನ, ಒಂದಿಂದ ಒಂದೂವರೆ ಕೋಟಿ ಇರ್ಕೊ ಇದೆ ಸರ್. ಮನೆಗಳದ್ದು ನನಗೆ ಮೂರು ಲಕ್ಷಕ್ಕೆ ಲೀಸ್ಟಿಗೆ ಹಾಕ್ಕೊಟ್ಟಿದ್ದಾನೆ. ತಿಂಗ್ಳಿಗೆ ಒಂಬತ್ತು ಸಾವಿರ ಬಾಡಿಗೆ ಕೊಡ್ತಾನೆ ನನಗೆ. ಅವನೇ ಇದ್ಬಿಟ್ಟು ನನಗೆ ತಿಂಗ್ಳಿಗೆ ಒಂಬತ್ತು ಸಾವಿರ ಕೊಡ್ತಾನೆ ಲೀಸ್ಟಿಗೆ ಹಾಕಿರೋದು. ಏನಂದರೆ ಒಂದು ಮನೆನೇ ಹತ್ತು ಜನಕ್ಕೆ ಹಾಕ್ಕೊಟ್ಟಿದ್ದಾನೆ ಲೀಸ್ಟಿಗೆ. ಒಂದು ಮನೆ ಹತ್ತು ಜನಕ್ಕೆ ಲೀಸ್ಟ್ಗೆ ಹಾಕ್ಕೊಟ್ಟಿದ್ದಾನೆ. ಇವಾಗ ಕೇಳ್ರೆ ಅವರಪ್ಪ ನನ್ನ ಹತ್ರ ಇಲ್ಲಪ್ಪ ದುಡ್ಡು ಅಂತಾರೆ. ಅವ್ರ ಮನೆಗೆ ಬಂದು ನಮ್ಮ ಮನೆಗೆ ಬಂದುಬಿಟ್ಟು ದುಡ್ಡು ಇಸ್ಕೊಂಡು ಹೋಗಿರೋದು. ಅವ್ರು ಜಮ್ಕೋಟದಲ್ಲಿ ಎಂಟು ಕುಂಟೆನೋ ಹದಿನೆಂಟು ಕುಂಟೆನೋ ಜಾಗ ಇಸ್ಕೊಂಡಿದ್ದಾರೆ. ಟ್ಯಾನಿ ರೋಡಲ್ಲಿ ಒಂದು ಮನೆ ಇಸ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನನ್ಗೆ ಗೊತ್ತಿಲ್ಲ ಸರ್ ಅದು. ಇಲ್ಲಿ ಮೂರು ಮನೆ ಇದೆ, ವಿಜಯಪುರ ಗೌರ್ಮೆಂಟ್ ಸ್ಕೂಲ್ ಹತ್ರ ಮೂರು ಮನೆ ಇದೆ.
ಇದ್ರ ಬಗ್ಗೆ ನಿಮ್ಗೆ ಮುಂಚೆನೆ ಗೊತ್ತಿರಲಿಲ್ಲ?
ಇಲ್ಲ, ಗೊತ್ತಿರ್ಲಿಲ್ಲ.
ಹಾಂ ಹಾಂ ಇದು ಇದಕ್ಕೆ ವಿಷ ವಿಷಯನೇ ಗೊತ್ತಿಲ್ಲ.
ಹಾಂ.
ನಾವು ಆ ಮನೆಗಳಿಗೆ ನಾನು ಬೀಗ ಹಾಕಿದ್ದೀನಿ. ಆ ಮ ಮೂರು ಮನೆಗೂ ನಾನು ಬೀಗ ಹಾಕಿದ್ದೀನಿ. ಅವ್ರ ಮನೆಯಲ್ಲಿ ಇದ್ದಿದ್ದು ಅವ್ರು ಯಾರೋ ಒಂದು ಮೌಲಿ ಸಾಬ್ ಇದ್ರು, ಇವ್ರು ಇದ್ರು ಮನೆಯಲ್ಲಿ ಬಾಡಿಗೆಗೆ. ಅವ್ರಿಗೆ ಆಚೆ ಕಳಿಸ್ಬಿಟ್ಟು ಸರಿ ನೀವು ಬನ್ನಿ ಸರ್ ಅಂತ ಹೇಳ್ಬಿಟ್ಟು ಕರೆದ್ಬಿಟ್ಟು ನಮ್ಗೆ ಲೀಸ್ಟಿಗೆ ಹಾಕ್ಕೊಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ಬಿ ಎಲ್ಲರೂ ಸೇರಿಬಿಟ್ಟು ನಾನು ಜಬಿ ಸೇರಿಬಿಟ್ಟು ಬೀಗ ಹಾಕಿರೋದು. ನಾನು ಜಬೀನೇ ಫಸ್ಟು ನಾವು ಇಬ್ಬರೇ ಬಂದಿರೋದು, ಜಬಿ ಅಂತ ಹೇಳ್ಬಿಟ್ಟು ನಾವು ಇಬ್ಬರೇ ಬಂದಿರೋದು. ಇಬ್ಬರು ಬಂದ್ಬಿಟ್ಟು ಗಲಾಟೆ ಮಾಡಿದ ತಕ್ಷಣ ಆಮೇಲೆ ಸುಮಾರು ಜನ ಬಂದರು. ಏನಪ್ಪ ಏನಪ್ಪ ಅಂದರೆ ನಮಗೂ ದುಡ್ಡು ಕೊಡಬೇಕು ನಮಗೂ ದುಡ್ಡು ಕೊಡಬೇಕಂತ. ಇಷ್ಟೇ ಸರ್ ಮ್ಯಾಟ್ರು.
ಇವಾಗ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ರು,
ಈ ಪೊಲೀಸ್ ಸ್ಟೇಷನಲ್ಲಿ ಬಂದುಬಿಟ್ಟು
ಕೊಡ್ತಾ
ಏನಂದಿದ್ರು?
ಕಂಪ್ಲೇಂಟ್ ಕೊಟ್ಟಿದೆ ಕೊಟ್ಟಿದ್ದೀರಿ ಸರ್, ಕಂಪ್ಲೇಂಟ್ ಕೊಟ್ಟಿದ್ದೀರಿ
ಕೊಟ್ಟಿದ್ದೀವಿ. ಹಿಂಗೆ ತಕೊಂಡ್ಬಿಟ್ಟು ಓಡೋಸ್ಬಿಟ್ಟಿದ್ದಾನೆ.
ಏನಂದ್ರು? ಏನಂದಿದ್ದಾರೆ?
ಸರ್. ಏನಂದಿಲ್ಲ, ಆಕ್ಷನ್ ತಗೋತೀನಿ ಸಾಹೇಬ್ರ ಹತ್ರ ಹೇಳ್ತೀನಿ ಅಂತ ಹೇಳಿದ್ದಾರೆ.
ಇನ್ನ ಎಫ್ ಆರ್ ರೆಡಿ ಆಗಿಲ್ಲ. ಎಫ್ ಆರ್ ರೆಡಿ ಆಗಿದ್ಮೇಲೆ
ನಮಸ್ಕಾರ ಅಣ್ಣ. ನಾನು ಲೀಸ್ಟಿಗೆ ಅವ್ರಿಗೆ ಬೇರೆ ಅವ್ರು ಕೊಟ್ಟಿದ್ದಾರೆ, ನನಗೆ ಸೇಲ್ ಮಾಡಿದ್ದಾರೆ. ಅದು ಏಳುವರೆ ಲಕ್ಷಕ್ಕೆ ಏಳುವರೆ ಲಕ್ಷಕ್ಕೆ ಸೇಲ್ ಮಾಡಿದ್ದಾರೆ. ಇಬ್ರಿಗೇನೋ ಸಿ ಲೀಸ್ಟ್ ಏನೋ ಹಾಕಿದ್ದಾರೆ ಅಂತ ಹೇಳಿ ನನ್ಗೆ ಗೊತ್ತಿಲ್ಲ. ಅದು ನಾನು ತೊಗೊಂಡಿದ್ದೀನಿ. ಅದು ತೊಗೊಂಡಿದ್ದು ಒಂದು ತಿಂಗಳಿಗಾಗಿ ನನಗೆ ಆಕ್ಸಿಡೆಂಟ್ ಆಗೋಯ್ತು. ಆ ಮನೆಗೆ ಹೋಗ್ಬೇಕು ಅಂತ ಹೇಳಿದ್ರೆ ನನಗೆ ಬಾಮ್ಮ ಅಂತ ಹೇಳಿದ್ರು, ಹೇಳ್ತೀರಂತ ಅವರೆಲ್ಲ. ಆ ಮನೆ ಹೋಗ್ಬೇಕಂದ್ರೆ ಈ ಥರ ಆಕ್ಸಿಡೆಂಟ್ ಆಗೋಯ್ತು, ನಾನು ಹೋಗೋಕ್ಕಾಗಿಲ್ಲ.
ಉದರ್ ಉದರ್ ದೇಖ.
ಎಲ್ಲರಿಗೂ ಹೇಳಿದ್ದಾರೆ ಅಂತ ನನಗೆ ಇದು ಮಾಡ್ಕೊಂಡಿದ್ದಾರೆ, ಯಾರಿಗೂ ಹೇಳಿಲ್ಲ ಅಂತ ಹೇಳಿ. ಇದು ನನ್ನ ಮನೆ, ನನ್ನ ಇನ್ನಿನ್ ಇವು ನಾನು ತೊಗೊಂಡಿರೋ ಮನೆಗೆ ಅದು ನಂದು ಅದು ನಂದು ಅಂತ ಅಲ್ಲಿ ಹೇಳ್ತಾ ಇದ್ದಾರೆ. ನಾನು ಕಷ್ಟಪಟ್ಟಿನೇ ತೊಗೊಂಡಿರೋದು ಕಾಸು. ಅದು ಅಷ್ಟು ಕಷ್ಟ ಮಾಡಿ ತಗೊಂಡಿದ್ರು ಈ ಥರ ಇಲ್ಲಿ ಕೂತ್ಕೊಂಡ್ರೆ ನಾನು ಎಲ್ಲೋಗ್ಬೇಕು? ನಾನು ದೊಡ್ಡದು ಏನು ಅಷ್ಟೊಂದು ಜಮೀನವ್ರು ಯಾರೂ ಇಲ್ಲ, ನಾನು ಇರೋದು ಮನೆ ಒಂದು ಅಂತ ಇಲ್ಲಿ ಬೆಂಗಳೂರಾಗ ಯಾವುದೋ ಒಂದು ದುಡ್ಕೊಂತಿದ್ದಾನೆ ಅಂತ ಹೇಳ್ಬಿಟ್ಟು ನಾನು ತೊಗೊಂಡಿದ್ದೀನಿ. ಈ ಥರ ಮಾಡ್ತಾ ಇದ್ದರೆ ನಾನು ಏನು ಮಾಡಬೇಕು? ಈ ಥರ ಮೋಸ ಮಾಡಿ ಹೋಗಿದ್ದಾರೆ, ನೀವೇ ಏನೋ ನ್ಯಾಯ ಮಾಡಿ ಸ್ವಲ್ಪ.
ಈಗ ರಿಜಿಸ್ಟರ್ ಆಗಿದೆ ನಿಮ್ಮದು
ಅದು ನನಗೆಲ್ಲ ಸೇಲ್ ಮಾಡಿ ರಿಜಿಸ್ಟರ್ ರಿಜಿಸ್ಟರ್ ಸೇಲ್ ಮಾಡಿ ಕೊಟ್ಟಿದ್ದಾರೆ.
ಅಷ್ಟೇ, ರಿಜಿಸ್ಟರ್ ಏನು ಆಗಿಲ್ಲ ನಿಮ್ಮದು?
ಅದು ಎಲ್ಲ ಮಾಡಿ ಸೇಲ್ ಕೊಟ್ಬಿಟ್ಟಿದ್ದಾರೆ.
ಪೇಪರ್
ಸೇಲ್ ಪೇಪರ್ ಪ್ರಾಪರ್ಟಿ ಕೊಟ್ ಕೊಟ್ಟಿದ್ದಾರೆ ಎಲ್ಲ ದಾಖ.
ನಿಮ್ಮ ನಿಮ್ಮ ಮನೆ ಎಷ್ಟು ಮಾಡಿ ಎಷ್ಟು ಜನಕ್ಕೆ ಮಾರಿದ್ದಾರೆ?
ನಮ್ಮ ಮನೆಗೆ ನನಗೆ ಒಬ್ರಿಗೆ ಸೇಲ್ ಮಾಡಿರೋದು, ನಾನು ಒಬ್ಬರಿಗೆ ಸೇಲ್ ಮಾಡಿದ್ದು. ಆಮೇಲೆ ಇಬ್ಬರಿಗೆ ಮಾತ್ರ ಲೀಸ್ಟ್ಗೆ ಹಾಕಿದ್ದಾರೆ.
ಡನ್ ಡನ್.
ನಾಲ್ಕು ಜನಕ್ಕೆ ಏನು ಮಾಡಿದಾರಂತೆ, ಆ ಥರ ಮಾಡಿದ್ದಾರೆ. ಇವಾಗ ನನ್ನ ಮನೆ ಬೇಕು, ನಾನು ಯಾವುದೋ ಮನೆ ಇಲ್ಲ, ನನಗೆ ಏನೋ ಮಾಡಿ ನಾ ಮನೆ ಬಿಡಿಸ್ಕೊಡಿ ಸರ್. ಆ ಥರ ನಾನು.
ಡನ್.
ನಮಸ್ತೆ ಎಲ್ಲರಿಗೆ. ನಾವು ಸಿದ್ದಿಕ್ ಪಾಷ ಹತ್ರ, ನನ್ನ ಹೆಸರು ಫಹಮೀದಾ, ನಾನು ಸಿದ್ದಿಕ್ ಹತ್ರ ಚೀಟಿ ಹಾಕಿದ್ದೀವಿ. ಎಲ್ಲರೂ ನಾವು ರಿಲೇಷನ್ ಅವ್ರಿಗೆ ಎಲ್ಲರಿಗೆ ಎಂಟು ಲಕ್ಷ ಕೊಡಬೇಕು. ಇವನು ಎಲ್ಲರೂ ನಾವು ಎಲ್ಲರೂ ಸೇರಿ ನಾವು ಏನು ಮನೆ ಕೆಲಸ ಮಾಡಿ ಎಲ್ಲ ಮಾಡಿ ನಾವು ನಾವು ಕಷ್ಟದಿಂದ ಬಿದ್ದು ನಾವು ಹಾಕಿದ್ವಿ. ನಮ್ಮ ಅಕ್ಕನಿಗೆ ಆಕ್ಸಿಡೆಂಟ್ ಆಗಿ ಇವ್ರು ಅಳಿಯ ತೀರೋಗಿದೆ, ಇವ್ರಿಗೇನು ಇನ್ನೂ ಕೊಟ್ಟಿಲ್ಲ. ಎಂಟೂವರೆ ತಿಂಗಳು ಆಯಿತು ಕೊಟ್ಟು ನಾವು ಚೀಟಿ ಎತ್ತಿಸಿ. ನಮ್ಮ ಹುಡುಗಿಗೇನು ಕೊಡಬೇಕು, ನಮ್ಮ ಅಲ್ಲಿ ಅವ್ರಿಗೆ ನಮ್ಮ ಮಗ ಇದೆ ಅಲ್ವಾ, ಇವ್ರ ಸ ಅತ್ತೆಗೇನು ಕೊಡಬೇಕು. ಎಂಟು ಲಕ್ಷ ನಮಗೆ ಬರಬೇಕು, ಬೇರೆಯವ್ರಿಗೆ ಎಲ್ಲರೂ ಬರಬೇಕು. ಇಂಥ ಬೋಲಿಗೆ ಮಗನ ಕೆಲಸ ಮಾಡಿ ಹೋಗಿದ್ದಾನೆ, ಇವನ್ಗೆ ಬಿಡಬಾರ್ದು. ಎಲ್ಲರೂ ಏನು ಬೇಕೋ ಹೇಳಿದೇನೋ ಒಪ್ಪಿಸಿರೋದು.
ಎಲ್ಲಿದ್ದಾನೆ ಒಪ್ಪಿಸ್ಬೇಕು. ಎಷ್ಟು ಜನ ಚೀಟಿ ಹಾಕಿದ್ರಿ?
ಎಲ್ಲರೂ ಹಾಕಿದ್ವಿ, ಬೀದಿ ಎಲ್ಲರೂ ಹಾಕಿದ್ವಿ, ಇವ್ರ ರಿಲೇಷನ್ ಅವರು ಎಲ್ಲರೂ ಹಾಕಿದ್ದಾರೆ.
ಒಂದು.
ಒಂದ್ ಮನೆ ನಾಲ್ಕು ಜನಕ್ಕೆ ಲೀಸ್ಗೆ ಹಾಕಿದ್ದಾನೆ. ಇನ್ನ ತಿರ್ಗಾ ಇದು ಬಿಟ್ಟೇನು ಮನೆ ಮಾಡಿಸ್ಬಿಟ್ಟಿದ್ದಾನೆ.
ಎಷ್ಟೆಷ್ಟು ಕಟ್ತಿದ್ರಿ ತಿಂಗಳಿಗೆ?
ತಿಂಗಳಿಗೆ ನಾನು ಆರು ಸಾವಿರ ಸುನೋ ಆರು ಸಾವಿರ ನಾವು ಕಟ್ತಾ ಇದ್ದೀವಿ. ಐದು ಸಾವಿರ ಕಟ್ಟಿ ನಮ್ಮ ಮೊಮ್ಮಗಳದ್ದು ಚೀಟಿ ಇಲ್ಲಪ್ಪ ಮದುವೆ ಇದೆ ಒಂದ್ ಸಾವಿರ ಕಮ್ಮಿ ತಗೊಳ್ಳಿ ಅಂತ ಹೇಳಿದ್ದಕ್ಕೇನು ತಗೊಂಡಿಲ್ಲ. ಆರು ಸಾವಿರ ಕಟ್ ನೀಟಾಗಿ ತಗೊಂಡಿದ್ದಾನೆ. ಆರಾರು ಸಾವಿರ ನಾವು ಈ ವಯಸ್ಸಿಗೆ ನಾನು ಆರಾರು ಸಾವಿರ ಕಟ್ಟಿದ್ದೀವಿ. ಎಲ್ಲರೂ ಬೀದಿ ಎಲ್ಲ ನೋಡಿದ್ರೆ ಲೆಕ್ಕ ಮಾಡಿದ್ರೆ ಒಂದ್ ಕೋಟಿ ಆಗುತ್ತೆ.
ಎಷ್ಟು ವರ್ಷ ಚೀಟಿ ಇತ್ತು?
ಎಲ್ಲ ಜಮನ್ ಕೋಟೆಯಲ್ಲಿ ಎಲ್ಲ ಸೈಟ್ ತಗೊಂಡಿದ್ದಾನೆ. ಇವನ ಅಪ್ಪ ಒಂದು ನಮ್ಗೆ ಹಳೆ ದಿನದಲ್ಲಿ ಒಂದ್ ಸ ನೂರು ಎಪ್ಪತ್ತು ರೂಪಾಯಿ ನಾವು ಕೊಡ್ಬೇಕಾಗಿದ್ರೆ ಬೀಗ ಕೊಟ್ಟಿಲ್ಲ ಇವನು, ಇವನ ತಂದೆ. ನಮ್ಮ ಇಂಥ ಕಷ್ಟ ಬೀಳ್ದಿ ನಾವು ಕೊಟ್ಟಿರೋದು ದುಡ್ಡು ಇವನ್ಗೆ ಬಿಡ್ಬಾರ್ದು. ನಾವು ನಾವು ಎಲ್ಲ ಸೇರಿ ಇವನು ನೀವು ಏನ್ ಮಾಡ್ತೀವಿ ನೋಡ್ಕೊಂಡು ನಾವು ಎಲ್ಲ ಸೇರಿ ಹೋಗಿ ಮನೆ ಹತ್ರ ನಾವು ಏನಾನ ಮಾಡ್ತೀನಿ ಗಲಾಟೆ.
ಇವಾಗ ಮನೆ ಹತ್ರ ಇದ್ದಾರಾ, ಎಲ್ಲಿದ್ದಾರೆ?
ಇಲ್ಲ ಇದ್ದಾರ ಓಡೋಗ್ಬಿಟ್ಟೇನೆ, ಎಸಪಗೆ ಬಿಟ್ಟಿದ್ದಾನೆ. ನಾನು ಹೋಗಿ ಮನೆ ಹತ್ರ ಹೇಳಿದ್ದೀನಿ, ಅಪ್ಪ ನನ್ಗೆ ಏನಂದ್ರೆ ಎರಡು ತಿಂಗಳು ಬ್ಯಾ ಹೆಚ್ಚು ಕಡಿಮೆ ಕೊಡಿ, ಆಮೇಲೆ ನಮ್ಮ ರಿಲೇಷನ್ ಅವರಿಗೆ ಎಲ್ಲ ಕೊಟ್ಬಿಡಪ್ಪ, ನನ್ ಕಷ್ಟ ನನಗೆ ಬೇಡ, ನಿನ್ ಕಷ್ಟ ನಮ್ಮ ಕಷ್ಟ ಇಲ್ಲಿ ಕೆಲ್ ಮನೆ ಕೆಲಸ ಮಾಡಿ ಇವ್ರು ಕೊಟ್ಟಿರೋದು. ನೋಡಿ ಇವ್ರದ್ದು ಕೈ ಆಕ್ಸಿಡೆಂಟ್ ಆಗಿ ಎಲ್ಲ ಇವ್ರನ್ನು ಕಟ್ಟಿದ್ದಾರೆ.
ಒಂದೇ ಮನೆಗೆ ಏಳು ಜನ ಹಾಕಿದೀವಿ, ಇವ್ರ ಮನೆಗೆ ಏಳು ಜನ ಚೀಟಿ ಹಾಕಿದ್ದಾರೆ.